Hi hello welcome back to Renukamba YouTube channel. ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಹೆಸರುಕಾಳು ಚಟ್ನಿ ಮಾಡ್ತಾಯಿದ್ದೀನಿ. ಹೆಸರುಕಾಳು ಚಟ್ನಿ ಯಾರೆಲ್ಲ ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ದೋಸೆ ಜೊತೆಗೆ ಇಡ್ಲಿ ಜೊತೆಗೆ ತುಂಬ ಸೂಪರಾಗಿರುತ್ತೆ. ಹೆಸರುಕಾಳನ್ನು ಹುರಿದ್ಬಿಟ್ಟು ತುಂಬ ಜಾಸ್ತಿ ಹುರಿಬಾರ್ದು, ಈ ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಹುರಿದ್ರೆ ಕಪ್ಪಗಾಗಿಬಿಡುತ್ತೆ. ಈ ಥರ ಹುರಿದ್ಬಿಟ್ಟು ನಾನು ಸ್ವಲ್ಪ ಕಾಯಿ, ಅರ್ಧ ಈರುಳ್ಳಿ, ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಬಿಟ್ಟು ಚಟ್ನಿ ಮಾಡ್ತಾಯಿದ್ದೀನಿ. ದೋಸೆಗೆ ಇಡ್ಲಿಗೆ ಸಖತ್ತಾಗಿರುತ್ತೆ. ಬರೀ ಹೆಸರು ಕಾಳನ್ನೇ ಹಾಕಿ ಮಾಡ್ತಾರೆ ನಮ್ಮ ಕಡೆಗೆ, ಊರಲ್ಲೆಲ್ಲ. ಹೆಸರು ಕಾಳು ಬರೀ ಹಾಕಿದರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರೋಲ್ಲ. ಈಗ ಕಾಯಿ ಹಾಕಿದರೆ ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾರೆಲ್ಲ ಟ್ರೈ ಮಾಡ್ತೀರಾ ಹೆಸರುಕಾಳು ಚಟ್ನಿನ ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹುರಿದ್ಬಿಟ್ಟು ಮಿಕ್ಸಿ ಜೊತೆಗೆ ಹಾಕಿಬಿಟ್ಟು ಎಲ್ಲ ರುಬ್ಬಿ ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಒಗ್ಗರಣೆನೂ ಹಾಕ್ಬೋದು, ನಾನು ಒಗ್ಗರಣೆ ಹಾಕಿಲ್ಲ. ನೋಡಿ ಚಟ್ನಿ ಹೀಗೆ ಬಂದಿದೆ. ಈ ಕಡೆಗೆ ನಾನು ದೋಸೆ ಮಾಡ್ತಾಯಿದ್ದೀನಿ. ಮೇಯ್ನ್ ನನ್ನ ವಿಡಿಯೋ ಇವತ್ತು ಹೆಸರುಕಾಳು ಚಟ್ನಿ ಆಗಿರೋದ್ರಿಂದ ಹೆಸರುಕಾಳು ಚಟ್ನಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ದೋಸೆ ಮಾಡಿದ್ದೀನಿ. ಆ ದೋಸೆ ವಿಡಿಯೋನ ಸ್ವಲ್ಪ ನೋಡ್ಕೊಂಡು ಬನ್ನಿ. ಏನು ಅಂದರೆ ದೋಸೆಗೆ ನಾನು ರಾತ್ರಿ ನೆನೆಸ್ಬಿಟ್ಟು ಅಕ್ಕಿನ ಬೆಳಗ್ಗೆ ನಾನು ದೋಸೆ ಹಾಕ್ತಾಯಿದ್ದೀನಿ. ಸ್ವಲ್ಪ ರೈಸ್ ಸೇರಿಸ್ತಾಯಿದ್ದೀನಿ ಇದಕ್ಕೆ. ನಾನು ರೇಷನ್ ಅಕ್ಕಿನೇ ಯೂಸ್ ಮಾಡ್ತಾಯಿದ್ದೀನಿ ದೋಸೆಗೆ. ಏನು ಅಂದರೆ ದೋಸೆ ನನಗೆ ಬೆಳಗ್ಗೆ ತಕ್ಷಣಕ್ಕೆ ಮಾಡಬೇಕು ಅಂದರೆ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ರುಬ್ಬಿ ತಕ್ಷಣಕ್ಕೆ ದೋಸೆ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೆಸರುಕಾಳು ಚಟ್ನಿ ಮಾಡಿಲ್ಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಉದ್ದಿನಬೇಳೆ ಏನೂ ಸೇರಿಸಿಲ್ಲ, ನೀರು ದೋಸೆ ಆಗಿರೋದ್ರಿಂದ ಉದ್ದಿನಬೇಳೆ ಸೇರಿಸಿಲ್ಲ. ಉದ್ದಿನಬೇಳೆ ಸೇರಿಸದೇ ಇರೋ ಕಾರಣ ಇದು ನೀರು ದೋಸೆ. ಉದ್ದಿನಬೇಳೆ ಸೇರಿಸಿದರೆ ರಾತ್ರಿಯೇ ಮಧ್ಯಾಹ್ನ ನೆನೆಸ್ಬಿಟ್ಟು ರಾತ್ರಿ ಮಾಡಿ ಬೆಳಗ್ಗೆ ಮಾಡಿದ್ರೆ ಅದು ರನ್ನ ಇದು ದೋಸೆ ಆಗುತ್ತೆ. ಇದು ನೀರು ದೋಸೆ ಆಗಿರೋದ್ರಿಂದ ಉದ್ದಿನಬೇಳೆ ಸೇರಿಸಿಲ್ಲ. ಈ ಕಡೆಗೆ ನಾನು ತವಾ ಇಟ್ಬಿಟ್ಟು ಬಿಸಿ ಆದ ನಂತರ ದೋಸೆ ಹಾಕ್ತಾ ಇದ್ದೀನಿ. ಮೇಯ್ನ್ ನನ್ನ ವಿಡಿಯೋ ಇವತ್ತು ರೆಸಿಪಿ ಬಂದು ಹೆಸರುಕಾಳು ಚಟ್ನಿ. ನಿಮಗೆ ಹೇಳಬೇಕು ಅಂತ ಈ ದೋಸೆ ಮಾಡ್ತಾಯಿದ್ದೀನಿ. ನನಗೆ ಈ ದೋಸೆ ಹಂಚು ತುಂಬ ಕಷ್ಟ ಕೊಡ್ತಾಯಿದೆ. ಯಾಕೆ ಅಂದರೆ ದೋಸೆ ತವಾ ಹಂಚು ಸರಿ ಇಲ್ಲ. ನಾನ್ ಸ್ಟಿಕ್ ಹಂಚು ಯಾವುದೇ ಕಾರಣಕ್ಕೂ ತಗೊಂಬೇಡಿ. ನಾನ್ ಸ್ಟಿಕ್ಕು ಹೆಲ್ತ್ಗೂ ಒಳ್ಳೆಯದಲ್ಲ. ಅದು ಕೋಟಿಂಗೆಲ್ಲ ಹೋದ್ಮೇಲೆ ಈ ರೀತಿ ಆಗುತ್ತೆ. ನನಗೆ ತುಂಬ ಕಷ್ಟ ಕೊಡ್ತಾಯಿದೆ ಈ ಹಂಚು. ಇದನ್ನು ಎಕ್ಸ್ಚೇಂಜ್ ಮಾಡಿ ಬೇರೆ ಹಂಚು, ಕಬ್ಬಿಣದ ಹಂಚು ತಗೊಬೇಕಂತ ಇದ್ದೀನಿ. ಅಷ್ಟು ದಿವಸದವರೆಗೂ ನಾನು ದೋಸೆ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕೆ ಅಂದರೆ ನಾನ್ ಸ್ಟಿಕ್ಕು ಯಾವುದೇ ಕಾರಣಕ್ಕೂ ಉಪಯೋಗಿಸ್ಬಾರ್ದು, ಅದು ಒಳ್ಳೆಯದಲ್ಲ ಹೆಲ್ತ್ಗೂ. ಹಾಗಾಗಿ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಅದು ಕೋಟಿಂಗು ಇರೋವರೆಗೂ ಚೆನ್ನಾಗಿರುತ್ತೆ, ಆಮೇಲೆ ಈ ರೀತಿ ಆಗುತ್ತೆ. ಹಂಚಿಂದ ದೋಸೆ ಸ್ವಲ್ಪ ಸ್ವಲ್ಪ ಏಳ್ತಾನೇ ಇರಲಿಲ್ಲ, ಸ್ವಲ್ಪ ತುಂಬ ಕಷ್ಟ ಕೊಡ್ತಾಯಿತ್ತು. ಹಾಗಾಗಿ ನೋಡಿ, ಹೇಗೆ ಹೇಗೋ ಮಾಡಿ ಕಷ್ಟಪಟ್ಟು ದೋಸೆ ಮಾಡಿದ್ದೀನಿ ಇವತ್ತು. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಫುಲ್ ವಾಚ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you. ನೋಡಿ, ಹಾಗೂ ಹೀಗೂ ದೋಸೆ ಮಾಡಿ ಚಟ್ನಿ ಜೊತೆಗೆ ಸೂಪರಾಗಿ ತಿಂದ್ವಿ. Thank you.